Hi friends, hi, welcome back to my channel. Friends, ಇದು ಬಂದು ಗುರುವಾರದ ನನ್ನ ಸಿಂಪಲ್ ಮಿನಿ vlog ಅಂತಲೇ ಹೇಳ್ಬೋದು. ಇವತ್ತು ನಾನು ಊರಿಗೆ ಬಂದಿದ್ದೀನಿ ಫ್ರೆಂಡ್ಸ್, ಹಸ್ಬೆಂಡ್ ಊರಿಗೆ. ಇದು ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿರೋದು. ಎದುರುಗಡೆ ಕಾಣ್ತಾ ಇರೋದು ವೀರಭದ್ರೇಶ್ವರ ದೇವಸ್ಥಾನ. ಇಲ್ಲೇ ಪಕ್ಕದಲ್ಲಿ ರೇಷನ್ ಕೊಡ್ತಾ ಇದ್ದಾರೆ. ಇವತ್ತು ಲಾಸ್ಟ್ ಡೇಟು ಅಂದರು, ಹಾಗಾಗಿ ನಾನೇ ಬಂದೆ. ಅವಾಗೆಲ್ಲ OTP ಕೊಟ್ಟರೆ ರೇಷನ್ ಕೊಡೋರು, ಇವಾಗ ಅದು ಹಾಗಿಲ್ಲ, ಹೆಬ್ಬಟ್ಟು ಕೊಡಲೇಬೇಕು. ಹಸ್ಬೆಂಡಿಗೆ ಕೆಲಸ ಇರೋದ್ರಿಂದ ನಾನೇ ಬಂದಿದ್ದೀನಿ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದೆ. ಇವತ್ತು ಹಬ್ಬ ಅಲ್ವಾ, ಶಿವರಾತ್ರಿ ಹಬ್ಬ. ಬೆಳಗ್ಗೆ ನಾನು ಕೂಡ ಪೂಜೆ ಎಲ್ಲ ಮಾಡಿ ಸ್ವೀಟ್ ಮಾಡಿದ್ದೆ. ಹಾಗೆ ಮಕ್ಕಳಿಗೆ ಬಾಕ್ಸು ಎಲ್ಲ ರೆಡಿ ಮಾಡಿ ನಾನು ಊರಿಗೆ ಬಂದೆ. ಬೆಳಗ್ಗೆ ಬೇಗ ಬಂದೆ, 11 ಗಂಟೆ ಆಗಿತ್ತು ಊರಿಗೆ ಬಂದಾಗ. ಹಾಗೆ ರೇಷನ್ ಕೊಡಲ್ಲಿ ಜನ ಇರಲಿಲ್ಲ, ಬೇಗನೆ ಹೆಬ್ಬಟ್ಟೆಲ್ಲ ಕೊಟ್ಟೆ. ಅಕ್ಕಿ ನನ್ನ ಹಸ್ಬೆಂಡ್ ಬಂದಾಗ ತಗೊಂಡು ಹೋಗ್ತೀವಿ. ಹಾಗೆ ಇದು ನಮ್ಮ ಊರ ವೀರಭದ್ರೇಶ್ವರ ದೇವಸ್ಥಾನ. ಹಬ್ಬ ಇರೋದ್ರಿಂದ ಇಲ್ಲಿ ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ಮಾರ್ಚು ಏಪ್ರಿಲಲ್ಲಿ ಜಾತ್ರೆ ಆಗುತ್ತೆ, ವೀರಭದ್ರೇಶ್ವರ ಜಾತ್ರೆ. ಲಾಸ್ಟು ವರ್ಷದ್ದು ವಿಡಿಯೋ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಗುಗ್ಗಳ ಇರುತ್ತೆ, ವೀರಭದ್ರೇಶ್ವರ ಗುಗ್ಗಳ ಜಾತ್ರೆ ಚೆನ್ನಾಗಾಗುತ್ತೆ. ಬಂದಾಗ ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ. ಬಸ್ ಬರೋದು ಮಧ್ಯಾಹ್ನ ಇದೆ 2:30ಗೆ. ನಂದು ಕೆಲಸನೂ ಬೇಗ ಆಯ್ತಲ್ವ. ಇವಾಗ ಮನೆಗೆ ಬಂದೆ. ಅತ್ತೆ ಕೂತಿದ್ದಾರೆ, ಅವರು ಕೂಡ ಹೊಲಕ್ಕೆ ಹೋಗಿದ್ದರು. ಮನೇಲೇ ಇರಲ್ಲ ಹೇಳಿದ್ನಲ್ವ ನಮ್ಮ ಅತ್ತೆ. ನಮ್ಮನೆ ಕಟ್ತಾಯಿದ್ದೀವಿ, ಅಲ್ಲಾದರೂ ಹೋಗ್ತಾರೆ. ಇನ್ನು ಹೊಲ ಇದೆ, ತೋಟ ಇದೆ, ಅಲ್ಲಿಗೂ ಹೋಗ್ತಿರ್ತಾರೆ. ಇವಾಗ ಅವರು ಬಂದರು, ನಾನು ಬಂದೆ. ಹಾಗೆ ಕೂತ್ಕೊಂಡಿದ್ವಿ. ಬಿಸಿಲು ತುಂಬ ಅಂದರೆ ತುಂಬ ಇದೆ ಫ್ರೆಂಡ್ಸ್. ಇವಾಗಂತೂ ಎಲ್ಲಿ ಹೊರಗಡೆ ಹೋಗಬೇಕು ಅನ್ಸೋದೇ ಇಲ್ಲ, ಅಷ್ಟು ಬಿಸಿಲಿದೆ. ಸಾಕಾಗಿ ಹೋಗುತ್ತೆ ಏನಾದರೂ ಹೊರಗಡೆ ಹೋಗಿ ಬರಬೇಕು ಅಂದರೆ. ಬೆಕ್ಕು ಮರಿಗಳು ನೋಡಿ ಎರಡಿದ್ದಾವೆ, ಇಲ್ಲೇ ಓಡಾಡ್ತಾ ಇರ್ತವೆ ನಮ್ಮ ಮನೆಯಲ್ಲಿ. ಹಿಡ್ಕೊಳಕ್ಕೆ ಹೋದರೆ ಓಡೋಡಿ ಹೋಗ್ತಾ ಇದ್ವು. ಹಾಗೆ ನಾನು ನಮ್ಮ ಅತ್ತೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಊಟ ಕೂಡ ಮಾಡಿ ಇವಾಗ ಟೈಮ್ ಆಯಿತು, 2:30ಗೆ ಬಸ್ಸಿದೆ. ನಮ್ಮ ಅತ್ತೆ ಕೂಡ ಸಂತೆಗೆ ಹೋಗಬೇಕು ಅಂದರು, ಹಾಗಾಗಿ ಇಬ್ಬರು ಬಂದ್ವಿ. ಇದು ಬಸ್ ಸ್ಟಾಪಲ್ಲಿ ಕುತ್ಕೊಂಡಿದ್ದಾಗ ವಿಡಿಯೋ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಅತ್ತೆ ಇಲ್ಲೇ ತಿಳುವಳ್ಳಿಗೆ ಹೋಗ್ತಾರೆ ಸಂತೆಗೆ. ನಾನು ತಿಳುವಳ್ಳಿಗೆ ಹೋಗಿ ಅಲ್ಲಿಂದ ಮತ್ತೆ ಬ್ಯಾಡ್ಗಿಗೆ ಹೋಗಬೇಕು. 3:30ಗೆ ಒಂದು ಬಸ್ಸಿದೆ. ಊಟ ಮಾಡಿಕೊಂಡು ಇಬ್ಬರು ಬಂದ್ವಿ. ಓಕೆ ಫ್ರೆಂಡ್ಸು, ಇವತ್ತಿನ ನನ್ನ ಮಿನಿ vlog ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching.